ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಾವು ಮಾತನಾಡುವಾಗ ದೊಡ್ಡವರು ಹೇಳುತ್ತಿರುತ್ತಾರೆ, ಆ ರೀತಿ ಎಲ್ಲ ಮಾತನಾಡಬೇಡಿ, ಈ ರೀತಿ ಮಾತನಾಡಬೇಡಿ, ಅಶ್ವಿನಿ ದೇವತೆಗಳು ಅಸ್ತು ತಥಾಸ್ತು ಅನ್ನುತ್ತಿರುತ್ತಾರೆ ಎಂದು ಹೇಳುತ್ತಿರುತ್ತಾರೆ. ಯಾವ ಸಮಯದಲ್ಲಿ ಆ ರೀತಿ ಮಾತನಾಡಬಾರದು, ಯಾವ ಸಮಯದಲ್ಲಿ ನಾವು ದೀಪವನ್ನು ಹಚ್ಚಿ ದೇವರನ್ನು ಬೇಡಿಕೊಂಡರೆ ಅಸ್ತು ತಥಾಸ್ತು ಎನ್ನುವ ವರವನ್ನು ಕೊಡುತ್ತಾರೆ. ಮತ್ತು ಅಶ್ವಿನಿ ದೇವತೆಗಳು ಯಾವ ಸಮಯದಲ್ಲಿ ಅಸ್ತು ತಥಾಸ್ತು ಎಂದು ವರವನ್ನು ಕೊಡುತ್ತಿರುತ್ತಾರೆ ಅನ್ನುವ ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೆಯದಾಗಿ ಅಶ್ವಿನಿ ದೇವತೆಗಳು ಯಾರು ಎಂದರೆ ಸೂರ್ಯನ ಪುತ್ರರು. ಕೆಲವೊಂದು ಸಮಯದಲ್ಲಿ ಇವರು ಅಸ್ತು ತಥಾಸ್ತು ಎಂದು ಸಂಚಾರ ಮಾಡುತ್ತಿರುತ್ತಾರೆ. ಆ ಸಮಯದಲ್ಲಿ ನಾವು ಕೆಟ್ಟದನ್ನು ಮಾತನಾಡದೆ, ಕೆಟ್ಟದನ್ನು ಬೇಡಿಕೊಳ್ಳದೆ ಒಳ್ಳೆಯದನ್ನು ಮಾತನಾಡಿದರೆ ಮತ್ತು ಒಳ್ಳೆಯದನ್ನು ಬೇಡಿಕೊಳ್ಳುತ್ತಾ ನಾವು ಏನೇ ಕೋರಿಕೆಗಳನ್ನು ಬೇಡಿಕೊಳ್ಳುತ್ತಾ ಈ ಮಂತ್ರವನ್ನು ಜಪಿಸಿದರೆ ಖಂಡಿತ ಆ ಕೆಲಸಗಳು ಆಗುತ್ತವೆ ಎನ್ನುವ ನಂಬಿಕೆ ಇದೆ. ಸೊ ಹಾಗಾಗಿ ನಾನು ಈ ವಿಷಯಗಳ ಬಗ್ಗೆ ಈ ವಿಡಿಯೋವನ್ನು ಮಾಡುತ್ತಿದ್ದೀನಿ. ಪ್ರತಿದಿನ ಜೀವನದಲ್ಲಿ ಏನೋ ಒಂದು ಬೇಡಿಕೆ ಇದ್ದೇ ಇರುತ್ತದೆ. ಆ ಬೇಡಿಕೆಗಳನ್ನು ನೆರವೇರಿಸಿಕೊಳ್ಳಲು ನಾವು ನಾನಾ ರೀತಿಯ ಪೂಜೆಗಳನ್ನು ಮಾಡುತ್ತಾ ಇರುತ್ತೇವೆ. ಈ ಒಂದು ಸಿಂಪಲ್ ಪರಿಹಾರ ತುಂಬ ಸಿಂಪಲ್ ಆಗಿ ನಮ್ಮ ಬೇಡಿಕೆಗಳನ್ನು ನೆರವೇರಿಸುತ್ತದೆ ಎಂದರೆ ನಾವು ಏಕೆ ಮಾಡಬಾರದು? ಸೊ ಬನ್ನಿ, ಯಾವ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಅಸ್ತು ತಥಾಸ್ತು ಎನ್ನುತ್ತಿರುತ್ತಾರೆ, ಯಾವ ಸಮಯದಲ್ಲಿ ಸಂಚಾರ ಮಾಡುತ್ತಿರುತ್ತಾರೆ, ಆ ಸಮಯದಲ್ಲಿ ನಮ್ಮ ಬೇಡಿಕೆಗಳನ್ನು ನಾವು ಹೇಗೆ ಬೇಡಿಕೊಳ್ಳಬೇಕು ಎನ್ನುವುದನ್ನು ತಿಳಿದುಕೊಳ್ಳೋಣ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬ್ರಾಹ್ಮಿ ಮುಹೂರ್ತ ತುಂಬ ವಿಶೇಷವಾದದ್ದು. ಯಾಕೆ ಎಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ದೇವರುಗಳನ್ನು ಪೂಜೆ ಮಾಡಿದರೆ, ಬೇಡಿಕೊಂಡರೆ ತುಂಬ ಒಳ್ಳೆಯದಾಗುತ್ತದೆ. ಅದೇ ರೀತಿಯಾಗಿ ಅಶ್ವಿನಿ ದೇವತೆಗಳು ಬೆಳಗಿನ ಜಾವ ಸೂರ್ಯ ಉದಯಿಸುತ್ತಿರುವಾಗ ಸೂರ್ಯನಿಂದ ಬೆಳ್ಳಿ ಕಿರಣಗಳು ಬರುತ್ತಿರುತ್ತವೆ. ಆ ಬೆಳ್ಳಿ ಕಿರಣಗಳು ಬರುವ ಸಮಯದಲ್ಲಿ ಆಕಾಶದಲ್ಲಿ ಅಶ್ವಿನಿ ದೇವತೆಗಳು ಸಂಚಾರ ಮಾಡುತ್ತಿರುತ್ತಾರೆ. ಆ ಸಮಯ ತುಂಬ ಒಳ್ಳೆಯ ಸಮಯ. ಅದೇ ರೀತಿ ಅವರು ಭೂಮಿಯ ಮೇಲೆ ಬರುತ್ತಾರೆ. ಅದು ಯಾವ ಸಮಯದಲ್ಲಿ ಎಂದರೆ ಗೋಧೂಳಿ ಸಮಯದಲ್ಲಿ. ಅದರಲ್ಲೂ ನಿರ್ದಿಷ್ಟವಾಗಿ ಸೂರ್ಯ ಮುಳುಗುವುದಕ್ಕೆ ಇನ್ನು ಇಪ್ಪತ್ತ ನಾಲ್ಕು ನಿಮಿಷ ಇರುವ ಸಮಯ. ಅಂದರೆ ಸಂಜೆ ಐದು ಮೂವತ್ತೈದು ನಿಮಿಷ ಆದ ಮೇಲೆ ಮನೆಯಲ್ಲಿ ದೀಪವನ್ನು ಹಚ್ಚಿ ದೇವರ ಪೂಜೆಯನ್ನು ಮಾಡಿ ದೇವರಲ್ಲಿ ಬೇಡಿಕೊಂಡರೆ ಹಂಡ್ರೆಡ್ ಪರ್ಸೆಂಟ್ ಆ ಬೇಡಿಕೆ ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಸಂಜೆ ಐದು ಮೂವತ್ತಾರು ನಿಮಿಷದಿಂದ ಕೌಂಟ್ ಮಾಡಿಕೊಂಡು ಈ ಸಮಯದಲ್ಲಿ ಏನೇ ಒಳ್ಳೆಯದನ್ನು ದೇವರ ಮುಂದೆ ಕುಳಿತುಕೊಂಡು ಓಂ ಶ್ರೀ ಅಶ್ವಿನ್ಯೇ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಏನೂ ಕೆಟ್ಟ ಯೋಚನೆ ಮಾಡದೆ ದೇವರ ಮುಂದೆ ಕುಳಿತುಕೊಂಡು ನೂರ ಎಂಟು ಬಾರಿ ಜಪಿಸಬೇಕು. ಅಷ್ಟು ಬಾರಿ ಜಪಿಸಲು ಆಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಇಪ್ಪತ್ತೊಂದು ಬಾರಿ ಜಪಿಸಿಕೊಳ್ಳಬೇಕು. ಸೂರ್ಯ ಮುಳುಗುವುದರ ಒಳಗೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕೋರಿಕೆಗಳು ಇದ್ದರೆ ಆ ಕೋರಿಕೆಗಳನ್ನು ಬೇಡಿಕೊಂಡು ಜಪವನ್ನು ಮಾಡುವುದರಿಂದ ಖಂಡಿತ ಆ ಕೋರಿಕೆಗಳು ನೆರವೇರುತ್ತವೆ. ಫ್ರೆಂಡ್ಸ್, ಇನ್ನೊಂದು ಕಿವಿ ಮಾತನ್ನು ನಿಮಗೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಆ ಸಮಯದಲ್ಲಿ ಒಳ್ಳೆಯದನ್ನು ಮಾತನಾಡುವಾಗ ಹೇಗೆ ಅಶ್ವಿನಿ ದೇವತೆಗಳು ಅಸ್ತು ತಥಾಸ್ತು ಎನ್ನುತ್ತಾರೋ ಹಾಗೆಯೇ ಕೆಟ್ಟದನ್ನು ಮಾತನಾಡಿದರೂ ಅಸ್ತು ತಥಾಸ್ತು ಎಂದು ವರವನ್ನು ನೀಡುತ್ತಾರೆ. ಸೊ ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ. ಈ ಸಮಯದಲ್ಲಿ ಮಾತ್ರ ಮನೆಯಲ್ಲಿ ಆಗಲಿ ಎಲ್ಲಿಯಾದರೂ ಆಗಲಿ ಕೆಟ್ಟದನ್ನು ಮಾತನಾಡುವುದು, ಕೆಟ್ಟದನ್ನು ಯೋಚನೆ ಮಾಡುವುದು ಮಾಡಬಾರದು. ಮನೆಯಲ್ಲಿ ಪ್ರತಿದಿನ ಸಂಜೆ ಪೂಜೆ ಮಾಡುವಾಗ ಈ ಮಂತ್ರವನ್ನು ಜಪಿಸಿ ನಿಮ್ಮ ಕೋರಿಕೆಗಳನ್ನು ಬೇಡಿಕೊಂಡು ಎಲ್ಲ ಕೋರಿಕೆಗಳನ್ನು ಈಡೇರಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಸಂಜೆ ಐದು ಮೂವತ್ತರಿಂದ ಆರು ಗಂಟೆಯ ಸಮಯದವರೆಗೆ ಮನೆಯಲ್ಲಿ ಅಳುವುದಾಗಲಿ ಇಲ್ಲಾಂದರೆ ಜಗಳ ಮಾಡುವುದಾಗಲಿ ದಯವಿಟ್ಟು ಮಾಡಬೇಡಿ. ಈ ಸಮಯದಲ್ಲಿ ಒಳ್ಳೆಯದನ್ನು ಯೋಚಿಸಿ, ಒಳ್ಳೆಯದನ್ನು ಮಾತನಾಡಿ, ಒಳ್ಳೆಯದನ್ನು ಬೇಡಿಕೊಳ್ಳಿ, ಎಲ್ಲ ಖಂಡಿತ ಒಳ್ಳೆಯದಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.